ಇವಾಗ ಅವ್ರ ಮೇಲಿರುವಂತಹ ಕಾರ್ಮೋಡ ಅನ್ನೋದು ಇನ್ನೂ ಸರದಿಲ್ಲ. ಇವರು ಎಷ್ಟು ದಿನ ಅಲ್ಲಿ ಜೈಲಲ್ಲಿರ್ತಾರೋ ಅಷ್ಟು ದಿನ probability of destruction will be less. ನಾನು ಕೆಲವೊಂದು ಸಮಯದವರೆಗೆ ಅವ್ರು ಎಷ್ಟು ಜೈಲಲ್ಲಿರ್ತಾರೋ ಅಲ್ಲಿವರೆಗೂ ಅವ್ರು ಸೇಫ್ ಆಗಿರ್ತಾರೆ. ಇನ್ನು ದರ್ಶನ್ ಅವರು ಎಲ್ಲೇ ಇರಲಿ, ಹೇಗೇ ಇರಲಿ, ಚೆನ್ನಾಗಿರಲಿ, ಅವರು ಒಂದು ನಮಸ್ಕಾರ. ಇವಾಗ ಏನಾಗಿದೆ ಅಂದರೆ, ಇಡೀ ಒಂದು ಕರ್ನಾಟಕದಲ್ಲಿ ತುಂಬ ವೈರಲ್ ಆಗಿರುವಂತಹ ಟಾಪಿಕ್ ಅಂದರೆ ದರ್ಶನ್. ಎಲ್ಲರೂ ಇರೋ ಬರೋದೆಲ್ಲ ಜ್ಯೋತಿಷಿಗಳು ಎಲ್ಲರೂ ಬಂದ್ಬಿಟ್ಟು ದರ್ಶನ್ ಅವಾಗ ರಿಲೀಸ್ ಆಗ್ತಾನೆ, ಇವಾಗ ರಿಲೀಸ್ ಆಗ್ತಾನೆ, ಮುಂದೆ ಹಾಗೆ ಹಿಂಗೆ ಏನೇನೋ ಒಟ್ಟೆ ಹೇಳ್ಕೊಂಡು ಹೋಗ್ತಾನೆ ಇದ್ದಾರೆ ಎಲ್ಲರೂ ಕೂಡ. ಸೊ ಅಂತಹ ಒಂದು ತುಂಬ ವೈರಲ್ ಆಗ್ತಾ ಇರುವಂತಹ ಟಾಪಿಕ್ಕಿಗೆ ಇವತ್ತಿನ ಬಗ್ಗೆ ಮಾತಾಡೋಣ. ಇದು ಸ್ವಲ್ಪ ಸಂಕ್ಷಿಪ್ತವಾಗಿ ಮಾತಾಡೋಣ ಅಷ್ಟೇ ಇದ್ರ ಬಗ್ಗೆ. ಒಂದನೇದಾಗಿ, ಇದನ್ನು ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ದರ್ಶನ್ ಅಭಿಮಾನಿಗಳು ಸುಮಾರು ತಿಂಗಳಿಂದ ನನಗೆ ಇದನ್ನು ಕೇಳ್ತಾನೆ ಇದ್ದಾರೆ. ಸೊ ಅದಕ್ಕೆ ನಾನು ಯಾವುದೂ ರೆಸ್ಪಾಂಡ್ ಮಾಡಿರಲಿಲ್ಲ. ಸೊ ಇವಾಗ ಅದು ತಕ್ಕಂತೆ ಸಂಕ್ಷಿಪ್ತವಾಗಿ ಉತ್ತರ ಕೊಡ್ತೀನಿ. ಒಂದನೇದು ಏನಂತಂದರೆ, ದರ್ಶನ್ ಅವರಿಗೆ ಬೇಲ್ ಸಿಗುತ್ತೋ ಇಲ್ವೋ? <laughs> ಇದು ನೀವು ಸಿಂಪಲ್ ಲಾಜಿಕ್ಕಾಗಿ ವಿಚಾರ ಮಾಡುವಂಥದ್ದು. ಜ್ಯೋತಿಷ್ಯ ದೇವರು ಅನ್ನೋದು ಇಲ್ಲಿ ಬೇಕೇ ಆಗಿಲ್ಲ. ಸಿಂಪಲ್ ಲಾಜಿಕಲ್ ಆಗಿ ವಿಚಾರ ಮಾಡುವಂಥ ವಿಷಯ ವಿಷಯ ಇದು. ಇವಾಗ ಆಲ್ರೆಡಿ ಅದೇ ಕೇಸಲ್ಲಿ ಮೂರು ಜನಕ್ಕೆ ಬೇಲ್ ಗ್ರ್ಯಾಂಟ್ ಆಗಿದೆ. ಇನ್ನು ಇವರನ್ನು ಸಡನ್ನಾಗಿ ಇವರನ್ನೇ ಫಸ್ಟ್ ಬಿಟ್ಬಿಟ್ರೆ ಜನ ಏನು ಅನ್ಕೊಳ್ತಾರೆ? ಅದಾದ ನಂತರನೂ ಕೂಡ ಅದಕ್ಕೆ ಫಸ್ಟ್ ಸ್ವಲ್ಪ ಟ್ವಿಸ್ಟ್ ಮಾಡಿ, ಸೊ ಇದನ್ನು ಇವ್ರನ್ನ ಸೆಕೆಂಡ್ ಹಂತದಲ್ಲಿ ಬಿಡುವ ಹಾಗೆ ಒಂದು ಪ್ಲ್ಯಾನಿಂಗು, ಬ್ಯಾಕ್ಗ್ರೌಂಡ್ ಎನ್ವೈರ್ಮೆಂಟ್ ಸೆಟಪ್ ಆಗಿದೆ. ಸೊ ಇವ್ರನ್ನ ಖಂಡಿತವಾಗಿ ಕೂಡಲ್ಲ. ನೀವು ಯಾವುದು ಜ್ಯೋತಿಷ್ಯನೂ ಕೇಳಬೇಕಾಗಿಲ್ಲ, ಯಾವ ದೇವರನ್ನೂ ಕೇಳಬೇಕಾಗಿಲ್ಲ, ಖಂಡಿತವಾಗಿ ಬೇಲ್ ಸಿಕ್ಕೇ ಸಿಗುತ್ತೆ, ಇದು ಎರಡು ಮಾತು ಇಲ್ಲ. ಸೊ ಬೇಲ್ ಬಗ್ಗೆ ಇದ್ರ ಯಾವುದೇ ಒಂದು ಜ್ಯೋತಿಷ್ಯ ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ನೀವೆಲ್ಲ ಕಲ್ತಿರ್ತೀರ, ವಿದ್ಯಾವಂತರು, ನೀವೇ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಬಂದ್ಬಿಟ್ಟು ಬೇಲ್ ಸಿಕ್ತಪ್ಪ ಅಂದ್ಕೊಳ್ರಿ, ಬೇಲ್ ಸಿಕ್ಕು ಇವಾಗ ಬಂದರೆ ಅವ್ರ ಸ್ಥಿತಿ ಹೇಗಿರುತ್ತೆ? ಇಲ್ಲಿ ಬಂತು ನನ್ನ ಸ್ಟೆಪ್ ಇನ್, ಇಲ್ಲಿ ಬಂತು ನನ್ನ ಫೋರ್ಕಾಸ್ಟಿಂಗ್. ಸೊ ಇದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ನಿಮಗೆ ಹೇಳೋದೇನಂತಂದರೆ, ಇವಾಗ ಅವ್ರ ಮೇಲಿರುವಂತಹ ಕಾರ್ಮೋಡ ಅನ್ನೋದು ಇನ್ನೂ ಸರದಿಲ್ಲ. ಇವರು ಎಷ್ಟು ದಿನ ಅಲ್ಲಿ ಜೈಲಲ್ಲಿರ್ತಾರೋ ಅಷ್ಟು ದಿನ probability of destruction will be less. ಇವ್ರನ್ನ ಯಾವಾಗ ನಾವು ಹೊರಗಡೆ ಕರ್ಕೊಂಡು ಬರ್ತೀವೋ probability of destruction will be more. ಇಲ್ಲಿ ನಾವು ಏನು ಬಯಸ್ಬೇಕು ಅಂತಂದರೆ, ದರ್ಶನ್ ಅವ್ರು ಬೇಗ ರಿಲೀಸ್ ಆಗಲಿ, ಬೇಲ್ ಬೇಲ್ ತೊಗೊಂಬರ್ಲಿ ಅಂತ ಅದ್ರ ಬಗ್ಗೆ ಭವಿಷ್ಯವಾಣಿ ನೋಡೋದು, ಅದ್ರ ಬಗ್ಗೆ ನಾವು ಪ್ರಾರ್ಥಿಸಬಾರ್ದು. ದರ್ಶನ್ ಅವರು ಎಲ್ಲೇ ಇರಲಿ, ಹೇಗೇ ಇರಲಿ, ಚೆನ್ನಾಗಿರಲಿ, ಅವರು ಒಂದು ಒಳ್ಳೆ ವಿದ್ ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮತ್ತಷ್ಟು ಒಳ್ಳೆ ಕೊಡುಗೆ ಕೊಡಲಿ, ಅವ್ರು ಚೆನ್ನಾಗಿರಲಿ, ಅವ್ರಿಗೆ ಏಳಿಗೆ ಆಗಲಿ ಅಂತ ನಾವು ಈ ಕಾನ್ಸೆಪ್ಟಲ್ಲಿ ಹೋಗೋಣ. ಅಂದರೆ ಸ್ವಲ್ಪ ನಮ್ಮ ನೋಡುವಂಥ ಡೈಮೆನ್ಷನ್ ಇರುತ್ತಲ್ಲ, ವ್ಯೂವಿಂಗ್ ಡೈಮೆನ್ಷನ್ನ ಸ್ವಲ್ಪ ಚೇಂಜ್ ಮಾಡೋಣ, ಆಯಿತಾ? ಅವ್ರು ಏನು ಬಯಸ್ಬೇಕಂದ್ರೆ ಪ್ರಾಂಪ್ಟಾಗಿ ಅವ್ರು ಎಲ್ಲೇ ಇದ್ದರು ಹೇಗೆ ಇದ್ದರೂ ಚೆನ್ನಾಗಿರಲಿ ಅಂತ ಆ ಥರ ಬಯಸ್ಕೊಂಡು ಹೋಗೋಣ. ಆ ಥರ ಒಂದು ವಿಶಸ್ ಅವ್ರಿಗೆ ಕೊಡ್ತಾ ಹೋಗೋಣ.
ಸೊ ಇದು ಏನಾಗುತ್ತೆ ಅಂದರೆ, ಇದರಿಂದ ಅವರಿಗೆ ಲಾಂಗ್ ಟರ್ಮಲ್ಲಿ, ಮುಂದೆ ಲಾಂಗ್ ಟರ್ಮಲ್ಲಿ ತುಂಬ ಅವರಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ನಾನು ಕೆಲವೊಂದು ಸಮಯದವರೆಗೆ ಅವ್ರು ಎಷ್ಟು ಜೈಲಲ್ಲಿ ಇರ್ತಾರೋ ಅಲ್ಲಿವರೆಗೂ ಅವ್ರು ಸೇಫ್ ಆಗಿರ್ತಾರೆ. ಇನ್ನು ಕೆಲವೊಂದು ಸಮಯ ನಾನು two thousand twenty five twenty ಸಿಕ್ಸಲ್ಲಿ ನೋಡ್ಕೊಂಡು ಹೋದಾಗ ಇದೇ ಥರನಾದಂತಹ ಅಥವಾ ಇದಕ್ಕಿಂತನೂ ಒಂದು ಸ್ಟೆಪ್ ಜಾಸ್ತಿ ಆಗುವಂತಹ ಕೆಲವೊಂದು ಪ್ರಸಂಗಾದಿಗಳು ಮತ್ತೆ ಇವರು ಬರೋ ಸಾಧ್ಯತೆಗಳು ಇದೆ. ಸೊ ಹೀಗಾಗಿ ಅದು ನಾನು ಜಾಸ್ತಿ ಅದ್ರ ಬಗ್ಗೆ ಫ್ಯೂಚರ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ನೆಗೆಟಿವ್ ಕಮೆಂಟ್ಸ್ ಆಗಲಿ ಯಾವುದು ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಒಂದು ನಾನು ಎಲ್ಲ ಒಂದು ದರ್ಶನ್ ಅಭಿಮಾನಿಗಳಿಗೆ ಹೇಳೋ ಇಷ್ಟ ಏನು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದರ್ಶನ್ ಅವ್ರು ಎಲ್ಲೇ ಇದ್ದರೂ ಚೆನ್ನಾಗಿರಲಿ ಅಂತ ಬಯಸೋಣ, ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸೋಣ, ಅವ್ರಿಗೆ ಏಳಿಗೆ ಆಗಲಿ ಅಂತ ಬಯಸೋಣ. ಅದಕ್ಕೆ ಇಷ್ಟ ಹೇಳ್ತಾ ಇವತ್ತಿನ ಒಂದು ಚಿಕ್ಕ ಸಂಚಿಕೆಗೆ ಒಂದು ಅಲ್ಪ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.